ಅದಕ್ಕೆ ನಿಮಗೆ ಪರ್ಮಿಷನ್ ಕೊಡೋದಿಲ್ಲ. इस्लाम भी वही कहता है कि हर मजहब की इज्जत करो, अपने मजहब से कभी रूगर्दानी न करो। ತನ್ನ ಧರ್ಮವನ್ನು ಬಿಡಬೇಡ, ಬೇರೆ ಧರ್ಮವನ್ನು ಕೆಡಬೇಡ.
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
अपने धर्म को छोड़ो मत, दूसरे के धर्म को छेड़ो मत। कितने ऐसे हिंदुस्तान के अंदर मजाहिब हैं, हिंदू है, मुसलमान है, सिख है, ईसाई है, इसके अलावा भी बहुत सारे मजाहिब हैं, मगर कोई मजहब ಯಾವ ಧರ್ಮವನ್ನು ಈ ನಿಮಗೆ ಅಪ್ಪಣೆ ಕೊಡೋದಿಲ್ಲ ಬೇರೆ ಧರ್ಮವನ್ನಿಗೆ ನೀನು ಕೆಡು. ಅದಕ್ಕೆ ಆ ಧರ್ಮವನ್ನ ಲೀಡರನ್ನು ನೀನು ಬಾಯಿ ಬಂದೆಗೆ ಮಾತಾಡು. ಯಾವ ಧರ್ಮ ನಿಮ್ಗೆ ಪರ್ಮಿಷನ್ ಕೊಡುತ್ತೆ, ಅಪ್ಪಣೆ ಕೊಡುತ್ತೆ? ಯಾವ ಧರ್ಮವನ್ನು ನಿಮ್ಗೆ, ಚಾಹೆ ಇಸ್ಲಾಂ ಆಗಲಿ, ಹಿಂದೂ ಆಗಲಿ, ಚಾಹೆ ಈಸಾಯಿ ಧರ್ಮ ಆಗಲಿ, ಯಾವ ಧರ್ಮ ಆದ್ರೂ ನಿಮ್ಗೆ ಇದು ಪರ್ಮಿಷನ್ ಕೊಡೋದೇ ಇಲ್ಲ. ಆ ಧರ್ಮ ಧರ್ಮನೇ ಇಲ್ಲ. ಬೇರೆ ಧರ್ಮಕ್ಕೆ ಕೆಡವೋದು ನಿಮ್ಗೆ ಪರ್ಮಿಷನ್ ಕೊಟ್ರೆ ಧರ್ಮ ಧರ್ಮನೇ ಇಲ್ಲ. ಹಿಂದೂ ನಮ್ಮ ತಮ್ಮ ಅಣ್ಣ ಇದ್ದಾರಂಗೆ, ಹಿಂದೂ ಮುಸಲ್ಮಾನ್ ಅಣ್ಣ ತಮ್ಮದವರು ಇದ್ದಂಗೆ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಇಂಥ ಗಂಧ ಜನಗಳು ಹುಟ್ಟಿ ನಮ್ಮ ಕರ್ನಾಟಕದ ವಾತಾವರಣಕ್ಕೆ ಕೆಡಿಸೋಕೆ ಇಷ್ಟಪಡ್ತಾ ಇದ್ದಾರೆ. ಅದು ಆಗಕ್ಕೆ ಸಾಧ್ಯವಿಲ್ಲ. ಹಿಂದೂ ಆಗಲಿ ನಮ್ಮ ಅಣ್ಣ ತಮ್ಮ, ಈಸಾಯಿ ಆಗಲಿ, ಮುಸಲ್ಮಾನ್, ಸಿಖ್, ಈಸಾಯಿ ಯಾರು ಆಗಲಿ, ತಮ್ಮ ಧರ್ಮದನ್ನು ನಾವು ಕಾಪಾಡೋದು, ಬೇರೆ ಧರ್ಮದನ್ನು ನಾವು ಕೆಡೋದು, ಇದು ಯಾವ ಧರ್ಮ ನಮಗೆ ಹೇಳಿಕೊಳ್ಳೋದಿಲ್ಲ. अपने धर्म पर मजबूती के साथ कायम रहो। किसी के धर्म को उंगली उठाना या किसी के धर्म को हम जो है नीचा दिखाना, किसी धर्म के गुरु और उनके बुजुर्गों की हम बेइज्जती करना आपको कोई मजहब नहीं सिखाता।
ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಾಲಿಹಿ ವಸಲ್ಲಂ ಅವರ ಬಗ್ಗೆ ಇವರಿಗೆಲ್ಲ ಬಾಯಿ ಬಿಡಕ್ಕೆ ಎಂತ ಪರಿಸ್ಥಿತಿ ಬಂದಿದೆ ಇದು? ಏನು ಮಾಡ್ತಾ ಇದ್ದೀರಾ? ಯಾಕೆ ಹೇಳ್ತಾ ಇದ್ದೀರಾ? ಏನು ಮಾಡಿದ್ದಾರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಫಾಲೋ ಮಾಡುವವರು ಮುಸಲ್ಮಾನ್ ನಿಮ್ಗೆ ಏನು ಮಾಡಿದ್ದಾರೆ? ಯಾಕೆ ಇಂಥ ಕೆಟ್ಟ ಬಾಯಿ ನಿಮ್ಗೆ ಬಿಚ್ಚತ್ತೆ? ಮುಸಲ್ಮಾನರು ಯಾವಾಗಾದ್ರೂ ನಿಮ್ಮ ನಾವು ಅದು ಇಸ್ಲಾಂ ನಮಗೆ ಈ ಪರ್ಮಿಷನ್ನೇ ಕೊಡಲ್ಲ, ಅಪ್ಪಣೆನೇ ಕೊಡಲ್ಲ ಬೇರೆ ಧರ್ಮಕ್ಕೆ ನೀವು ಕೆಡುವ ಅಂತ. ಹಿಂದೂ ಧರ್ಮಕ್ಕೆ ನಾನು ಏನಂತ, ಹಿಂದೂ ಧರ್ಮಕ್ಕೆ ನಾನು ಏನಾದರೂ ಕೆಲವು ಮಾತು ಹೇಳಿದ್ರೆ ನಾನು ಮುಸಲ್ಮಾನ್ ಅಲ್ಲ, ನಾನು ಮುಸಲ್ಮಾನೇ ಇಲ್ಲ. ಈ